ನಮಸ್ಕಾರ ಎಲ್ರಿಗೂ, ಮನೆ ತಿಂಡಿ ತಿನಿಸು ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅಕ್ಕಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾವು ಅಕ್ಕಿನ 4ರಿಂದ 5 ಗಂಟೆ ಕಾಲ ನೆನೆಸ್ಕೋಬೇಕು. ನಾನಿಲ್ಲಿ ಒಂದು ಪಾವಷ್ಟು ಅಕ್ಕಿನ ನೆನೆಸ್ತಾ ಇದ್ದೀನಿ. ಬೇರೆ ಬೇಕಾಗಿರೋ ಸಾಮಾನುಗಳು ತೆಂಗಿನ ತುರಿ, ತುಪ್ಪ, ಏಲಕ್ಕಿ, ಬೆಲ್ಲ. ನಾವೀಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಕೊಂಡಿದ್ವಲ್ಲ ಆ ಅಕ್ಕಿನ ಚೆನ್ನಾಗಿ ತೊಳೆದು ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜಿನ ತೆಂಗಿನಕಾಯಿ ತುರಿ ಹಾಕ್ಕೋಬೇಕು. ಈ ತೆಂಗಿನ ತುರಿ ಜೊತೆಗೆ ಒಂದು 4ರಿಂದ 5 ಏಲಕ್ಕಿ ಕಾಯಿ ಬಿಡಿಸ್ಕೊಂಡು ಏಲಕ್ಕಿ ಬೀಜಗಳನ್ನ ಮಾತ್ರ ಹಾಕ್ಕೊಳ್ಳೋಣ, ಸಿಪ್ಪೆ ಬೇಡ. ಇದ್ರ ಜೊತೆಗೆ ಒಂದು ದೊಡ್ಡ ಮುದ್ದೆ ಬೆಲ್ಲ ನಾನು ಈ ಥರ ಹೆಚ್ಕೊಂಡಾದರೂ ಹಾಕ್ಕೋಬೋದು, ಇಲ್ಲ ಕುಟ್ಕೊಂಡಾದರೂ ಹಾಕ್ಕೋಬೋದು. ಮತ್ತು ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮುದ್ದೆ ಬೆಲ್ಲನ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಲೋಟದಷ್ಟು, ಮೀಡಿಯಮ್ ಸೈಜಿನ ಲೋಟದಷ್ಟು ನೀರು ಹಾಕಿ ಸಣ್ಣಗೆ ರುಬ್ಕೋಬೇಕು, ನೈಸಾಗಿ ರುಬ್ಕೊಬೇಕು. ಆಮೇಲೆ ಈ ಥರ ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ಳೋದು, ಇಲ್ಲ ಬಾಣಲೆಗೆ, ಈ ಥರ ದಪ್ಪ ಬಾಣಲೆಗೆ ಹಾಕಿ ಆ ಮಿಕ್ಸಿ ರುಬ್ಬಿರೋ ಅಂಥ ಮಿಕ್ಸಿದು ತೊಳೆದ ನೀರನ್ನು ಹಾಕ್ಕೊಂಡು ಮೀಡಿಯಮ್ ಹೈ ಉರಿಯಲ್ಲಿ ಇದನ್ನು ಕೆದಕ್ತಾ ಬರಬೇಕು. ತುಂಬ ಹೈಯಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗ ಗಂಟಾಗ್ಬಿಡುತ್ತೆ. ಸೊ ಮೀಡಿಯಮ್ ಹೈಯಲ್ಲಿ ಇಟ್ಕೊಂಡು ಒಂದೇ ಸಮನೆ ಕೆದಕ್ತಾ ಬರ್ತಾಯಿದ್ರೆ ಒಂದು ನಿಮಿಷ 2 ನಿಮಿಷಕ್ಕೆ ನಿಮಗೆ ಅದು ಗಟ್ಟಿಯಾಗೋದು ಗೊತ್ತಾಗ್ತಾ ಬರುತ್ತೆ. ನೀವು ಇದನ್ನು ಕೈ ಬಿಡ್ದಿರ ಕೆದಕ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಂಡು ಗಂಟಾಗ್ಬಿಡತ್ತೆ. ಚೆನ್ನಾಗಿ ಕೆದಕ್ತಾ ಇದ್ದರೆ ಒಂದು 5-6 ನಿಮಿಷಗಳ ಕಾಲ ನೋಡಿ ನಿಮಗೆ ಅಲ್ಲಿ ಗಟ್ಟಿ ಆಗ್ತಾ ಬರೋದು ಕಾಣ್ತಾ ಇದೆ. ನೀವು ಕೈ ಬಿಟ್ಟರೆ ಅಂದರೆ ಅದು ತಳಕ್ಕೆ ಅಂಟ್ಕೊಂಡು ಸೀದೋಗುತ್ತೆ. ಒಂದು 7ರಿಂದ 8 ನಿಮಿಷ ಆದಮೇಲೆ ನಿಮಗೆ ಈ ಥರ ಗಟ್ಟಿ ಆಗ್ತಾ ಬಂದಾಗ ಸ್ವಲ್ಪ ತಳಬಿಡೋ ಹಾಗೆ ಆಗುತ್ತೆ. ಆಗ ನೀವು ತುಪ್ಪ ಒಂದು ಕಪ್ ತೊಗೊಂಡಿರ್ತೀರಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದು 4-5 ಸ್ಪೂನ್ ಹಾಕ್ಕೊಂಡು ಕೆದಕಬೇಕು. ಒಟ್ಟಿಗೆ ತುಪ್ಪ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೋಗೋಣ.
ತುಪ್ಪ ಹಾಕಿ ಮತ್ತೆ ಚೆನ್ನಾಗಿ ಕೆದಕಬೇಕು, ಕೆದಕ್ತಾ ಇರಬೇಕು. ಇದು ಕೈ ಬಿಡ್ದಿರ ಕೆದಕೊಂಡು ಮಾಡಬೇಕು. ಒಂದು 10 ನಿಮಿಷ 15ರಿಂದ 20 ನಿಮಿಷ ಆಗುತ್ತೆ. ತುಪ್ಪ ಎಲ್ಲ ಹೀರ್ಕೊಂಡ್ಮೇಲೆ ಮತ್ತೆ ತುಪ್ಪ ಹಾಕಬೇಕು. ಇದೇನು ಇನ್ನೇನು ಮುಗೀತಾ ಇದೆ ಅನ್ಬೇಕಾದ್ರೆ ಒಂದು ತಟ್ಟೆಗೆ ತುಪ್ಪ ಹಾಕಿ ಸವರಿ ಚೆನ್ನಾಗಿ ಇಟ್ಕೋಬೇಕು. ಇದನ್ನು ಬಗ್ಸಕ್ಕೆ ಬರಬೇಕಲ್ವ, ತಳ ಬಿಟ್ಟಿದ ತಕ್ಷಣ ತಟ್ಟೆಗೆ ಬಿಸಿಯಲ್ಲೇ ಹಾಕಬೇಕು. ಅದೇ ಹೇಳಿದ್ನಲ್ಲ, ಒಂದು ಸತಿ ಅಲ್ದಿರ 2-3 ಸತಿ ಈ ಥರ ತುಪ್ಪ ಹಾಕ್ಕೋಬೇಕಾಗತ್ತೆ. ಇದು ಎರಡನೇ ಸತಿ ನಾನು ಹಾಕ್ತಿರೋದು ತುಪ್ಪ. ಕೊನೆಯಲ್ಲಿ ಅದು ಬಿಟ್ಕೋತಾ ಇದೆ ಅನ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಕೈ ಆಡಿಸ್ತಾನೇ ಇರಬೇಕು. ನೀವಿಲ್ಲಿ ನೋಡ್ತಿರ್ಬೋದು ಆ ತುಪ್ಪ ಹೆಂಗೆ ಅದಕ್ಕೆ ಅಂಟ್ಕೊಳ್ದಿರ ಫುಲ್ಲು ಹಾಲ್ಬಾಯಿ ಫುಲ್ಲು ಪಾತ್ರೆ ಬಿಟ್ಟಿದೆ. ಈ ಥರ ಪಾತ್ರೆ ಬಿಟ್ಟಾದಮೇಲೆ ನಾವಿದನ್ನು ತಟ್ಟೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಅದರಲ್ಲೇ ಮುಚ್ಚೆ ಕೈಯಲ್ಲಾದರೂ ಮಾಡ್ಕೊಬೋದು, ಇಲ್ಲ ಒದ್ದೆ ಕೈಯಲ್ಲಿ ಬಟ್ಲಲ್ಲಿ ನೀರು ಇಟ್ಕೊಂಡು ಒದ್ದೆ ಮಾಡ್ಕೊಂಡು ಕೈನ ಅದನ್ನು ತಟ್ಟಬೇಕು. ಈ ಥರ ತಟ್ಟಿ ಸ್ಪ್ರೆಡ್ ಮಾಡ್ಕೋಬೇಕು ಚೆನ್ನಾಗಿ. ನಾನಿಲ್ಲಿ ಒಂದು ತಟ್ಟೆಗೆ ಹಾಕ್ಕೊಳ್ಳೋದು ಜಾಸ್ತಿ ಆಗುತ್ತೆ ಅಂತ ಇನ್ನೂ ಒಂದು ಚಿಕ್ಕ ತಟ್ಟೆಗೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಒಂದು 20 ನಿಮಿಷ ಬಿಟ್ಟು ತಣ್ಣಗಾದ್ಮೇಲೆ ಚಾಕುಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ, ಡೈಮಂಡ್ ಶೇಪ್ ಬೇಕೋ, ರೆಕ್ಟ್ಯಾಂಗಲ್ ಶೇಪ್ ಬೇಕೋ, ಟ್ರಯಾಂಗಲ್ ಥರ ಬೇಕೋ, ಆ ಥರ ಕಟ್ ಮಾಡಿಕೊಂಡು ತಿನ್ಬೋದು.
ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, Subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.